ವೀಕ್ಷಕರೇ ನಮಸ್ಕಾರ. ಈ ಸಲದ ಬಿಗ್ ಬಾಸ್ ಮುಗಿದ್ರೂ ಕೂಡ ಅದರ ಕ್ರೇಜ್ ಮಾತ್ರ ಇನ್ನೂ ಕಡಿಮೆಯಾಗಿಲ್ಲ ಅಂತಾನೆ ಹೇಳ್ಬಹುದು. ಹೌದು ಸ್ನೇಹಿತರೆ, ಶೋ ಮುಗಿದ ಮೇಲೆ ಕೂಡ ಜನರು ಇನ್ನೂ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ಇನ್ನೊಂದು ಕಡೆ ನೋಡಿದ್ರೆ Colors Kannada ವಾಹಿನಿಯ ಟಿಆರ್ಪಿಯಲ್ಲಿ ಸ್ವಲ್ಪ ಇಳಿಕೆ ಕಂಡಿದ್ದು, ಅದನ್ನ ಮತ್ತೆ ಹೆಚ್ಚಿಸೋದಕ್ಕೆ ವಾಹಿನಿ ಹೊಸ ಪ್ಲಾನ್ ಮಾಡಿಕೊಂಡಿದೆ. ಅದೇನು ಗೊತ್ತಾ? ದೊಡ್ಡ ಮನೆ ಹಬ್ಬ ಅನ್ನೋ ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲಕ ಮತ್ತೆ ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನು ಒಂದೇ ವೇದಿಕೆಗೆ ಕರೆಸಿ ಅಭಿಮಾನಿಗಳಿಗೆ ಮತ್ತೊಮ್ಮೆ ಎಂಟರ್ಟೈನ್ಮೆಂಟ್ ಕೊಡಕ್ಕೆ ಸಿದ್ಧತೆ ನಡೆಸಲಾಗಿದೆ. ನಿಜ ಹೇಳ್ಬೇಕಂದ್ರೆ ಬಿಗ್ ಬಾಸ್ ಮತ್ತು ಅದರ ಸ್ಪರ್ಧಿಗಳ ಮೇಲೆ ವಾಹಿನಿ ಎಷ್ಟರ ಮಟ್ಟಿಗೆ ಡಿಪೆಂಡ್ ಆಗಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಈ ಸಲದ ಸೀಸನ್ನಲ್ಲಿ ಹಲವಾರು ಜೋಡಿಗಳು ಜನರ ಗಮನ ಸೆಳೆದಿದ್ದವು. ಕೆಲವರು ಸೂರಜ್ ಮತ್ತು ರಶಿಕಾ ಜೋಡಿಯನ್ನು ಇಷ್ಟಪಟ್ರೆ, ಇನ್ನು ಹಲವರು ಗಿಲ್ಲಿ ಮತ್ತು ಕಾವ್ಯ ಅವರ ಫ್ರೆಂಡ್ಶಿಪ್ನು ತುಂಬಾ ಮೆಚ್ಚಿಕೊಂಡಿದ್ರು. ವೀಕ್ಷಕರೇ, ಈ ಜೋಡಿ ಮೇಲೆ ಜನರಿಗೆ ಇಷ್ಟು ಪ್ರೀತಿ ಬಂದಿದೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇವರು ರಿಯಲ್ ಲೈಫ್ನಲ್ಲೂ ಒಟ್ಟಿಗೆ ಇರ್ಲಿ ಅಂತ ಕಾಮೆಂಟ್ಗಳು ಬರುತ್ತಿವೆ. ಇದೀಗ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಕಾವ್ಯ ಅವರು ಗಿಲ್ಲಿ ಮನೆಗೆ ಭೇಟಿ ಕೊಡ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಇದು ಫ್ರೆಂಡ್ಶಿಪ್ ಮೀಟಿಂಗಾ ಇಲ್ಲವೇ ಇನ್ನೇನಾದ್ರೂ ಸ್ಪೆಷಲ್ ವಿಷಯವಾ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲಿ ಹೆಚ್ಚಾಗಿದೆ. ಆದ್ರೆ ಏನೇ ಇರ್ಲಿ, ಇವರಿಬ್ಬರ ಬಾಂಡಿಂಗ್ ಮಾತ್ರ ಜನರಿಗೆ ತುಂಬಾ ಇಷ್ಟ ಆಗಿದೆ. ಕೊನೆಯಲ್ಲಿ ಒಂದೇ ಮಾತು ಸ್ನೇಹಿತರೆ, ಈ ಜೋಡಿ ನಿಮಗೂ ಇಷ್ಟ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇಂತಹ ಲೇಟೆಸ್ಟ್ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಫಾಲೋ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.